ವಿಜೃಂಭಣೆಯಿಂದ ಮಾಡ್ತಾರೆ. ಮಹಾತಾಯಿ ಎಲ್ಲರಿಗೂ ಒಳ್ಳೇದು ಮಾಡಮ್ಮ ತಾಯಿ. ಆಂಜನೇಯ ವಾಯುಪುತ್ರ ಅಂಜನಿ ಪುತ್ರ. ಸೊ ಜೈ ಬಜರಂಗಬಲಿ ದೇವಸ್ಥಾನ ಬಂತು, ಫುಲ್ ಖುಷಿ ಆಗ್ಬಿಟ್ಟಿದೆ.
ಹಾಡು ಅಂದರೆ ಸಾಕು, ಕುಣಿದು ಕುಪ್ಪಳಿಸ್ತಾರೆ, ಅಷ್ಟು ಇಷ್ಟ ಅವರಿಗೆ ಹಾಡುಗಳು.
ಸ್ಟಾಕ್ ಇರಲಿ ಅಂತ ಹೇಳಿ ಮಂಡಕ್ಕಿ ತಗೋತಾ ಇದ್ದಾರೆ. ಸಾಕಾ? ಇದರಲ್ಲಿ ರೋಸ್ಟ್ ಇರ್ಬೇಕು ನೋಡಿ, ರೋಸ್ಟ್ ಇರುತ್ತೆ. ಮೆತ್ತಗಾಗ್ಬಿಟ್ರೆ ಮತ್ತೆ ನಾವು ಕುತ್ಕೊಂಡು ರೋಸ್ಟ್ ಮಾಡಬೇಕಾಗುತ್ತೆ ಅದಕ್ಕೆ. ಅದು ನಿಮ್ಮದು ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿರುತ್ತಲ್ಲ. ವಿಡಿಯೋ ಮಾಡ್ಕೊತಾ ಇದ್ದೀನಿ ಅಂದ್ಕೊಂಡ್ರಾ? ಯೂಟ್ಯೂಬ್ ಇದೆ ಅಲ್ಲ, ಹಾಗಾಗಿ. ಚಿಲ್ಲರೆ ನನಗೇನ್ರಿ ಕೊಡಿಲಿ, ಚಿಲ್ಲರೆ ಚಿಲ್ಲರೆ ನಂಗೆ ಕೊಡಿ. Thank you Devaraj. Mister Devaraj ಅವರು ಚಿಲ್ಲರೆಯನ್ನು ತನ್ನ ಹೆಂಡತಿಗೆ ಕೊಟ್ಟಿದ್ದಾರೆ.
ಅಯ್ಯೋ, ಇಡಕಲ್ಲಿ ಸರ್.
ತಗೋ ತಗೊಳ್ರಿ. ಏ ತಿನ್ನೋ, ಈರುಳ್ಳಿ ತಿಂದ್ರೆ ಏನಾಗಲ್ಲ. ಇದು ಹೇಗೆ?
789965.
ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆನೆ ಮಂಡಕ್ಕಿ ತಗೊಂಡಿದ್ರು ಟಿಫನಿಗೆ, ಅದೇ ಮಾಡಿಬಿಡು ಅಂತ ಹೇಳಿದ್ರು. ಸೊ ಬಿಸಿ ಬಿಸಿ ತೊಯ್ಸಿದ ಮಂಡಕ್ಕಿ ನಮ್ಮ ದಾವಣಗೆರೆ ಸ್ಪೆಷಲ್. ಇದ್ರ ಜೊತೆ ಮೆಣಸಿನ್ಕಾಯಿ ಇದ್ರೆ ಸಖತ್ತಾಗಿರುತ್ತೆ ಅಲ್ಲ? ಬೇಡ, ನೀವು ತಿನ್ನಲ್ಲ.
ಉತ್ತರ ಕರ್ನಾಟಕ ಸ್ಪೆಷಲ್ ಇದು.
ಏಯ್, ದಾವಣಗೆರೆ ಸ್ಪೆಷಲ್ ದೋಸೆ, ಮಂಡಕ್ಕಿ, ಮಿರ್ಚಿ. ಉತ್ತರ ಕರ್ನಾಟಕದಲ್ಲಿ ಸೂಸ್ಲ ಅಂತಾರೆ. ನಮ್ಮ ಕಡೆ ಮಂಡಕ್ಕಿ ಅಂದರೆ ಅವರು ಸೂಸ್ಲ ಅಂತಾರೆ.
ಅಂತಾರೆ ಅಂತಾರೆ.
ಕಣ ಸೂಸ್ಲ ಏನೇನು ಹೆಸರಲ್ಲ, ಒಂದೊಂದು ಕಡೆ ಒಂದೊಂದು. ಕನ್ನಡನೇ ಆದರೂ ಇಲ್ಲ ರೀ, ಉತ್ತರ ಅಂದರೆ ನಾನು ಕೇಳಿದ್ದೀನಿ ಬಿಜಾಪುರ, ಗುಲ್ಬರ್ಗ ಆ ಕಡೆ ಎಲ್ಲ ಸೂಸ್ಲ ಅಂತಾರೆ.
ಸೂಸ್ಲಾ ಗಿರ್ಮಿಟ್ ಎಲ್ಲ ಅಂತ.
ಗಿರ್ಮಿಟ್ ಈ ಸೈಡ್ ಅನ್ಸುತ್ತೆ, ರಾಣೆಬೆನ್ನೂರು, ಹುಬ್ಳಿ. ನೋಡಿ ಅಲ್ಲೇ ಹೆಂಗೆ ಎರಡೆರಡು ಥರ ಇದಾವೆ.
ನೋಡಿ ಅಲ್ಲಿ.
ತಿಂಡಿ ಎಲ್ಲ ತಿನ್ಕೊಂಡು ಅದೇನೇನೋ ತೆಕ್ಕೊಂಡು ಕೂತ್ಕೊಂಡಿದ್ರು. DL renewal ಮಾಡಿಸ್ಬೇಕು, ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕು ಅಂತ ಹೇಳಿ. ಅಷ್ಟೊತ್ತಿಗೆ ತಿಂಡಿ ತಿನ್ಕೊಂಡಾಗಿತ್ತು. ಇವಾಗ ಇನ್ನೇನು ಹೊರಡ್ತಾರೆ ಕೆಲಸಕ್ಕೆ. ಹಾಗೆ ಟೀ ಮಾಡಿಕೊಟ್ಟೆ. ಸೊ ಟೀ ಕುಡಿದು ಹೋಗ್ತಾರೆ ಇವರು. ಬೇಗ ಬರ್ತೀನಿ ಅಂತ ಅಂದರು.
ಹೊರಟ್ರಾ? ಹ್ಞೂ, ಬಾಯ್ ಬಾಯ್, ಹೋಗಿ ಬನ್ನಿ. Friends, apple juice, apple juice, apple juice ಅಂತ ಒಂದೇ ಸಮನಾಗೆ ಬಡ್ಕೊತಾ ಇದ್ದಾನೆ ನನ್ನ ಮಗ. ಹಾಗೆ ಇಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ, ಏನಾದರೂ ಒಂದು ಮಾಡು ಅಂತ ಅಂದರು. ಸೊ ಹಾಗಾಗಿ ಅನ್ನಕ್ಕೆ ಇಟ್ಟಿದ್ದೀನಿ, ವಿಷಲ್ ಆಗ್ತಾಯಿದೆ. ಹಾಗೆ ಇದು ಒಂದು ಸೇಬು, ಒಂದು ಆ್ಯಪಲಿಂದ ಮಾಡ್ತಾಯಿದ್ದೀನಿ. ಆ್ಯಪಲ್ ಚೆನ್ನಾಗಿದ್ದಾವೆ. ಏನಿಲ್ಲ ಫ್ರೆಂಡ್ಸ್, ತುಂಬ ಈಸಿ. ಅದಕ್ಕೆ ಫ್ರಿಝರಲ್ಲಿ ಸ್ವಲ್ಪ ಹಾಲಿಟ್ಟಿದ್ದೆ, ತಣ್ಣಗಾಗಲಿ, ಅವನಿಗೆ ಕೋಲ್ಡ್ ಅಂದರೆ ಇಷ್ಟ ಅಂತ. ಐಸ್ ಆಗಿಬಿಟ್ಟಿದೆ ನೋಡಿ, ವಿಷಲ್ ಆಯಿತು. ಇವಾಗ ಇದೊಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋಣ. ಹಾಗೆ ಈ ಕೋಲ್ಡ್ ಹಾಲು ಹಾಕಿಬಿಟ್ರೆ ಸಖತ್ತಾಗಿರುತ್ತೆ. ಇವಾಗ ಝರ್ರ್ ಅಂತ ಒಂದು ಮಿಕ್ಸಿ ಮಾಡಿಬಿಟ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಹೀಗೆ ಜ್ಯೂಸ್ ಆಗಿಬಿಡ್ತು. ಇವಾಗ ಯಮ್ಮಿ ಯಮ್ಮಿ, ತುಂಬ ಕೋಲ್ಡಾಗಿ ಸಖತ್ತಾಗಿದೆ. ಅವನಿಗೊಂದು ಗ್ಲಾಸ್ ಕೊಟ್ಟು ಇನ್ನು ಸ್ವಲ್ಪ ಉಳಿದಿದೆ, ನಾನು ಕುಡಿತೀನಿ. ಸೊ ದಿಢೀರಾಗಿ ನಾವೇ ಮನೇಲಿ ಫ್ರೆಶ್ ಆಗಿ ಆ್ಯಪಲ್ ಜ್ಯೂಸ್ ಮಾಡ್ಕೋಬೋದು. ಸೊ ಇವಾಗ ಹೋಗಿ ಅವನಿಗೆ ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಗಂಟೆ ಆಗಿದೆ ರೀ? 5:30 6 ಗಂಟೆ ಆಗಿದೆ. ಬರ್ತೀನಿ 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 ಅಂದ್ಕೊಂಡು ಇಷ್ಟೊತ್ತು ಮಾಡಿದ್ರು. ನಾನು ಬರ್ತಾರೋ ಇಲ್ಲೋ ಅಂದ್ಕೊಂಡು ಸುಮ್ಮನೆ ಹಾಗೆ ಮನೇಲೇ ಕುತ್ಕೊಂಡಿದ್ದೆ. ಮತ್ತೆ ಇವಾಗ ಬಂದರು. ರೆಡಿಯಾಗು ರೆಡಿಯಾಗು, ಹೋಗೋಣ ಹೋಗೋಣ ಅಂತ ಹೇಳಿದ್ರು. ಬೇಡ ಬಿಡಿ, ಲೇಟ್ ಆಯಿತು ಅಂತ ಅಂದೆ. ಬಟ್ ಬಾ ಬಾ ಹೋಗೋಣ ಅಂತ ಹೇಳಿದ್ರು. ನೀರು ಬೀಳ್ತಾ ಇದೆ. ಸೊ ಮತ್ತೆ ರೆಡಿಯಾಗಿ ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ. ನಾನು ತುಂಬ ಆಸೆ ಇಟ್ಕೊಂಡಿದ್ದೆ, ಬಟ್ ಹೋಗಬೇಕು ಅಂತ ಏನಿರಲಿಲ್ಲ. ಸೊ ಸಡನ್ನಾಗಿ ಇವ್ರು ಹೇಳಿದರು ವೀರಭದ್ರೇಶ್ವರ ದೇವಸ್ಥಾನ ಅಂತ ಹೇಳಿ. ಸೊ ವೀರಭದ್ರೇಶ್ವರ ಅಂದಮೇಲೆ ಅಲ್ಲಿ ಹೋಗಿಲ್ಲ ಅಂದರೆ ಸಮಾಧಾನ ಆಗಲ್ಲ. ಹಾಗಾಗಿ ಮತ್ತೆ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಸೊ ತುಂಬ ದೂರ ಏನಿಲ್ಲ, ಹತ್ರನೇ ಇದೆ. ಹೋಗಿದ್ದೀನಿ ಸುಮಾರು ಸತಿ. ಇವತ್ತು ಸಡನ್ ಡಿಸೈಡು ಹೋಗ್ತಾ ಇದ್ದೀನಿ. ಸೊ ಫುಲ್ ಟ್ರಾಫಿಕ್ ಇದೆ ನೋಡಿ, ಇವ್ರು ಗಾಡಿ ಓಡಿಸ್ತಾ ಇದ್ದಾರೆ.
ಬೆಳಗ್ಗೆ ಹೊತ್ತು ಹೋಗಬೇಕು. ಅಂದರೆ ನಾವು ಆ ಪ್ಲೇಸಲ್ಲಿ ಚೆನ್ನಾಗಿದೆ, ಬೆಳಕು ಇದ್ದಾಗ ಹೋಗಿ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಖುಷಿ ಆಗುತ್ತೆ. ಬಟ್ ಪರವಾಗಿಲ್ಲ, ಹೋಗೋಣ. ಇವಾಗಿರೋ ಬೆಳಕಿದೆ, ಬಟ್ ಹೋಗ್ತಾ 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 ಕತ್ಲಾಗ್ಬಿಡುತ್ತೆ. ಹಾಗೆ ಇವರು ಹಳೇ ಸಾಂಗ್ ಪ್ರೇಮಿ ಇವರು, ಅಂದರೆ ಹಾಡು ಅಂದ್ರೇ ತುಂಬ ಇಷ್ಟ ಅವ್ರಿಗೆ. ಸೊ ಫೋನ್ ಒಂದು ಕಡೆ ನಿಲ್ತಿರ್ಲಿಲ್ಲ, ಬಿದ್ದೋಗ್ಬಿಡುತ್ತೆ ಅಂತಿದ್ರು ಇವರು. ಅವರು ಫೋನಿಂದ ಕನೆಕ್ಟ್ ಮಾಡಿ ಫುಲ್ಲು ಹಳೇ ಸಾಂಗ್ ಹಾಕಿದ್ರು. ನಿಜವಾಗ್ಲೂ ನಾನಂದೆ ನಿಮ್ಮ ಜೊತೆ ಇದ್ಬಿಟ್ರೆ ಎಲ್ಲ ಸಾಂಗು ನೆನಪಿಗೆ ಬರ್ತವೆ. ಫುಲ್ಲು ಕುಣ್ಕೊಂಡು ಅವ್ರಿಗಂತೂ ಹಾಡು ಬಂದ ತಕ್ಷಣ ಸಾಕು, ಅವ್ರ ಮೈ ಸುಮ್ಮನೆ ಇರೋದಿಲ್ಲ, ಕುಣಿತಾ ಇರುತ್ತೆ. ಸೊ ಕುಣಿಬೇಕು ಅನಿಸ್ತಾ ಇರುತ್ತೆ. ಅದರಲ್ಲೂ ಗಾಡಿ ಬೇರೆ ಓಡಿಸ್ತಿದ್ದಾರೆ. ಹಾಗೆ ಫೋನ್ ಒಂದು ಸೈಡ್ ಇಟ್ಟರೆ ಎಲ್ಲ ಬೀಳ್ತಾ ಇದೆ. ನಾನು ಸಣ್ಣ ಒಂದು ಟ್ರೈಪಾಡ್ ತರಬೇಕು ಅಂದ್ಕೊಂಡೆ, ಅದು ನಿಲ್ಲಲ್ಲ. ಇನ್ನೊಂದಿತ್ತು. ಸೊ ಹಿಂಗೆ ಕ್ಲಿಪ್ಪಿಗೆ ಹಾಕೊಳ್ಳೋದು, ಎಷ್ಟು ನೆನೆಸ್ಕೊಂಡೆ ತೊಗೊಂಡೋಗ್ಬೇಕು ಅಂತ ಹೇಳಿ, ಬಟ್ ನೆನಪೇ ಆಗಿಲ್ಲ ನೋಡಿ. ಓಲ್ಡ್ is gold, ಹಳೆ ಸಾಂಗು ಕೇಳ್ತಾ ಇದ್ದರೆ ಆಹಾ ಏನು ರೋಮಾಂಚನ ಅಂತೀರ, ಅಷ್ಟು ಖುಷಿ ಆಗುತ್ತೆ ಹಳೆ ಸಾಂಗೆಲ್ಲ ಕೇಳಿದ್ರೆ.
ನೋಡಿ, ಕೊಕ್ಕನೂರು ಆಂಜನೇಯ ಸ್ವಾಮಿ ಟೆಂಪಲ್ ಬರ್ತಾ ಇದೆ.
ಬಟ್ ತುಂಬಾ ಕತ್ಲಾಗಿದೆ.
ಅತಿ ಶೀಘ್ರದಲ್ಲಿ ಬರ್ತಾ ಇದೆ.
ಆದ್ರೆ ಫುಲ್ಲು ಕತ್ಲಾಗ್ಬಿಟ್ಟಿದೆ.
ನಡೆಯುತ್ತೆ. ಈಗ ಗೋಪುರ ಬರ್ತಾ ಇದೆ.
ನಾನು ಫಸ್ಟ್ ಟೈಮ್ ಬಂದಿರೋದು ಫ್ರೆಂಡ್ಸ್, ಕೊಕ್ಕನೂರು ಆಂಜನೇಯ ಸ್ವಾಮಿ. ಆಂಜನೇಯ ಸ್ವಾಮಿ ಅಂದ ತಕ್ಷಣನೇ ಯಾಕೋ ಬೇಡ ಅನ್ನೋಕೆ ಮನ್ಸಾಗಿಲ್ಲ. ಸೊ ಹಾಗಾಗಿ ಹೋಗೋಣ ಬನ್ನಿ ಅಂತ ಹೇಳಿ ಅಂತ ಅಂದೆ. ಸೊ ನೋಡಿ, ಗೋಪುರ ಬಂತು.
ಗೋಪುರದಲ್ಲಿ.
ಇನ್ನು ಮುಂದೆ ಇದೆ ನಾ ದೇವಸ್ಥಾನ.
ಕಡಿಗೆ ಸರ್.
ಇದು ಫೋಟೋ ಬರಲ್ಲ ರೀ.
ಬರೋ ಸಾಕು, ಅಷ್ಟು ಬರ್ಲಿ.
ಹಾಂ, ಬಂತು ಬಿಡಿ.
ಓ, ಇದೇ ದೇವಸ್ಥಾನನಾ?
ಏ ನಮ್ಮ
ಅಲ್ಲ,
ಏ ಐಚ ದೇವಸ್ಥಾನ, ಅಮ್ಮನವರ ದೇವಸ್ಥಾನ ಅದು.
ಇದು ಅಮ್ಮನವರ ದೇವಸ್ಥಾನ ಅಂತೆ. ಬೇಗ ಬಂದಿದ್ರೆ ಆ್ಯಕ್ಚುಲಿ ಎಲ್ಲ ಕಡೆ ಹೋಗ್ಬೋದಿತ್ತು, ತುಂಬ ಲೇಟ್. ನೋಡಿ ಫ್ರೆಂಡ್ಸ್, ಆಂಜನೇಯ ವಾಯುಪುತ್ರ, ಅಂಜನಿ ಪುತ್ರ. ಸೊ ಜೈ ಬಜರಂಗಬಲಿ ದೇವಸ್ಥಾನ ಬಂತು. ಫುಲ್ ಖುಷಿ ಆಗ್ಬಿಟ್ಟಿದೀನಿ. ಏನ್ರಿ ಜಾತ್ರೆ ಇದೆನಾ ಇಲ್ಲಿ?
ಇನ್ನೊಂದು 2 ದಿನ.
ದೇವ್ರೇ, ಅಲ್ಲಿ ವಾಯ್ಸ್ ಕೊಡುವಾಗ ನನಗೆ ಅಲ್ಲಿ ಸಾಂಗ್ ಬರ್ತಾ ಇದೆ, ಪ್ಲೇ ಆಗಿದೆ ಅಂತ ಗೊತ್ತೇ ಇಲ್ಲ. ಫುಲ್ಲು ದೇವಸ್ಥಾನದ ಹತ್ರ ಫುಲ್ ಜೋರಾಗಿ ಹಾಡು ಹಾಕಿದ್ರು. ಸೊ ಇಲ್ಲಿ ವಾಯ್ಸ್ ಕೊಡುವಾಗ ನೋಡ್ತಾ ಇದ್ದೀನಿ ಫುಲ್ ಸಾಂಗು, ಅದಕ್ಕೆ ವಾಯ್ಸ್ ಎಲ್ಲ ಮ್ಯೂಟ್ ಮಾಡಿದೆ. ಹಾಗೆ ದೇವಸ್ಥಾನದ ಹತ್ರ ಬಂದ್ವಿ. ಪೂಜೆನೂ ತೊಗೊಳ್ಳೋಣ ಇಲ್ಲೇ ಅಂತ ಹೇಳಿ ಬಾಳೆಹಣ್ಣು, ತೆಂಗಿನಕಾಯಿ, ಊದಿನ ಕಡ್ಡಿ ಎಲ್ಲ ಕೊಡಮ್ಮ ಅಂತ. ಸೊ ನಾನು ವೀಡಿಯೋ ಮಾಡ್ಕೋತಾ ಇದ್ದೆ. ಆ ಹುಡುಗಿ ಏನಪ್ಪ ಇದು ಇವ್ರು ಹಿಂಗೆ ಮಾಡ್ತಾ ಇದ್ದಾರೆ ಅಲ್ಲಿ, ಆ್ಯಕ್ಚುಲಿ ವಾಯ್ಸು ಕೊಟ್ಟಿದ್ದೆ. ಅವಳು ಹುಡುಗಿನೂ ಸ್ವಲ್ಪ ಮಾತಾಡಿದ್ಲು, ನಗ್ತಾ ಇದ್ಲು, ಏನಪ್ಪ ವೀಡಿಯೋ ಮಾಡ್ಕೋತಾ ಇದ್ದಾರೆ ಅಂತ ಹೇಳಿ ಹೇಳಿದೆ. ಅವಾಗ ಹೀಗೆ ಯೂಟ್ಯೂಬ್ ಇದೆಯಲ್ಲ, ಸೊ ಹಾಗಾಗಿ ಮಾಡ್ಕೋತಾ ಇದ್ದೀನಿ, ಭಯ ಪಡಬೇಡ ಅಂತ ಹೇಳಿ. ಇಲ್ಲ ಅಕ್ಕ, ನಕ್ಕೊಂಡೆ, ಇಲ್ಲ ಅಕ್ಕ ಅಂತ ಹೇಳಿದ್ಲು.
ನೋಡಿ, ಕೊಕ್ನೂರು ಊರು ಇದು. ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ. ತುಂಬ ದಿನದಿಂದ ಹೇಳ್ತಾ ಇದ್ರು ಹೋಗೋಣ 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 ಅಂತೇಳಿ.
ನಮ್ದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Roopa Devaraj Kannada channel ಅಂತ ಹೇಳಿ.
ನಾನು ಫಸ್ಟ್ time ಬಂದಿರೋದು.
ಸೊ ನಾಳೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡಿ.
ಇಲ್ಲಿ ಇನ್ನೂ ಒಂದು ಎರಡು ಮೂರು ದಿನ ಬಿಟ್ಟರೆ ಜಾತ್ರೆ ಅಂತೆ.
ನೀನು ಬರ್ತೀಯ?
ಹಾಗಾಗಿ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ಚೆನ್ನಾಗಿ ಅಲಂಕಾರ ಡೆಕೋರೇಷನ್ ಮಾಡಿದರು ಲೈಟಿಂಗ್ಸಿಂದು. ಜಾತ್ರೆ ದಿನವೇ ಬರ್ಬೋದಿತ್ತಲ್ಲ, ಜಾತ್ರೆ ಹೆಂಗಿರುತ್ತೆ ಏನು ಅಂತ ಹೇಳಿ ನೋಡ್ಬೋದಿತ್ತು ಅಂತ ನನಗೆ. ಆದರೆ ಅದಕ್ಕಿಂತ ಮುಂಚೆನೇ ಬಂದಿದ್ದೀನಿ. ಸ್ವಲ್ಪ ಜಾತ್ರೆ ಅಂದರೆ ಮತ್ತೆ ಗಜಿಬಿಜಿ ಗಜಿಬಿಜಿ ಅಂದರೆ ಫುಲ್ ರಶ್ ಆಗಿರುತ್ತೆ, ದರ್ಶನ ಅಷ್ಟು ಚೆನ್ನಾಗಾಗಲ್ಲ.
ತಾನ ते गोष्टी करायला येत नाही.
ಸೊ ಹಾಗಾಗಿ ಓಕೆ ಬಂದಿದ್ದೀವಿ ಎಲ್ಲ ಅಂತೇಳಿ. ನೋಡಿ, ಶ್ರೀ ಕ್ಷೇತ್ರ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಕೊಕ್ನೂರಲ್ಲಿ ಇದೆ.
ये ते एवढे काढी
ಇವರು ತುಂಬ ಸತಿ ಬಂದು ಹೋಗಿದಾರಂತೆ. ಸೊ ಇವರು ಆ ಸೈಡೆಲ್ಲ ಹೋಗ್ತಾ ಇರ್ತಾರಲ್ಲ, ಹಾಗೆ ದೇವಸ್ಥಾನಕ್ಕೆ ಹೋಗಿರ್ತಾರೆ. ಸೊ ಇವತ್ತು ನನ್ನನ್ನು ಕರ್ಕೊಂಬಂದಿದ್ದಾರೆ. ನೋಡಿ, ಜಾತ್ರೆಗೋಸ್ಕರ ಎಲ್ಲ ಎಷ್ಟು ಚೆನ್ನಾಗಿ ರೆಡಿ ಮಾಡ್ತಾ ಇದ್ದಾರೆ. ಇನ್ನೊಂದು 2-3 ದಿನ ಅಂತ ಅಂದ್ರಪ್ಪ, ಗೊತ್ತಿಲ್ಲ, ಒಂದು 3-4 ದಿನದಲ್ಲಿ ಜಾತ್ರೆ ಆಗ್ಬೋದು. ಆಂಜನೇಯ ಸ್ವಾಮಿ ದೇವಸ್ಥಾನ ದ್ವಾರ ಬಾಗಿಲಿಂದ ಹೋಗ್ತಾ ಇದ್ದೀವಿ.
ಫೋಟೋ ತೆಗಿ.
ಸೊ ಒಂದು ಖುಷಿ ಏನು ಅಂತಂದರೆ, ಫುಲ್ಲು ಹೋದಾಗ
ತೆಗಿಬೋದು.
ದೇವಾಚೆ ಏಕರ್ ಜೂಮ್ हे ನಮ್ಮ खाले देवळ देव दिसाले.
ಮಹಾಮಂಗಳಾರತಿ ಟೈಮು ನಿಜ ಮೈ ಎಲ್ಲ ರೋಮಾಂಚನ ಆಗ್ಬಿಡ್ತು ನನಗೆ, ಅಷ್ಟು ಸಂತೋಷ ಆಗ್ಬಿಡ್ತು.
हां,
ನಾನು ಹೋದಾಗ ಜನನೇ ಇಲ್ಲ ಅಲ್ರಿ ಅಂತ ಅಂದೆ.
ಕಾಡುಜಿಲ್ಲ ಬೇಸಿ.
ಸೊ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಇದಂತೂ ಆಂಜನೇಯ ಸ್ವಾಮಿ ಹತ್ರ ಇರಲೇಬೇಕು. ರಾಮನ ಭಕ್ತ ಹನುಮ. ಸೊ ನೋಡಿ, ತುಂಬ ಚೆನ್ನಾಗಿ ಇದೆ ದೇವಸ್ಥಾನ.
काढा जल्दी.
ಚಿಕ್ಕದಾಗಾದರೂ ಚೊಕ್ಕದಾಗಿ ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿ ಮಹಾಮಂಗಳಾರತಿ ನಡೀತಾ ಇತ್ತು. ನಿಜ ಅದು ನಂಗೆ ತುಂಬಾ ಖುಷಿ ಆಯಿತು. ನಮ್ಮ ಮನೆಯವ್ರಿಗಂತೂ ಖುಷಿ ಆಗ್ಬಿಡ್ತು. ನೋಡು, ಮಹಾಮಂಗಳಾರತಿ ಟೈಮಲ್ಲಿ ಬಂದಿದೀಯಾ ಫಸ್ಟ್ ಟೈಮ್ ಅದು, ತುಂಬಾ ಖುಷಿ ಆಯಿತು ಅಂತ ಅವರು ಕೂಡ ಹೇಳಿದರು. ನನಗೂ ಅಷ್ಟೇ ತುಂಬ ಖುಷಿ ಆಯಿತು. ಹಾಗೆ ನಮಸ್ಕಾರ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ಹಾಗೆ ಹೊರಟ್ವಿ. ಮತ್ತು ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗೋಕ್ಕೆ ಲೇಟ್ ಆಗಿಬಿಡುತ್ತಲ್ಲ, ಹಾಗೆ ಬಂದ್ವಿ.
ನೋಡಿ ಫ್ರೆಂಡ್ಸ್, ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಫುಲ್ಲು ಬೆಳಕಿದ್ದಂಗೆ ಬರಬೇಕು ಬರಬೇಕು ಅನಿಸ್ತು. ನನ್ನ ಪತಿ ರಾಯರು ಏನ್ರಿ ಜನ ಬರ್ತಾ ಇದ್ದಾರಲ್ಲ
बरं, जल्दी काढतो, जल्दी काढतो बरं.
ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ.
ಒಳಗಡೆ ಅಂದರೆ ಗರ್ಭಗುಡಿ ಒಳಗೆ ಯಾವುದೇ ಫೋಟೋ ವಿಡಿಯೋ ತೆಕ್ಕೊಳ್ಳೋ ಹಾಗೆ ಇಲ್ಲ. ನಾನು ಸ್ವಲ್ಪ ಕಣ್ಮರೆ ಮಾಡಿ ತೆಕ್ಕೊಳ್ತೀನಿ ಅಂತ ಅಂದ್ರೂ ಚಾನ್ಸೇ ಇಲ್ಲ, ಅಲ್ಲೇ ಡಿಲೀಟ್ ಮಾಡಿಬಿಡ್ತಾರೆ. ಹಾಗಾಗಿ ಒಳಗಡೆ ಇವರು ಬೇಡ ಅಂತ ಅಂದರು, ಮತ್ತೆ ಸುಮ್ಮನೆ ಏನಕ್ಕೆ ಅವ್ರ ಹತ್ರ ಇದು ಮಾಡ್ಕೊಳ್ಳೋದು ಅಂತ ಹೇಳಿ ಸೊ ಹೊರಗಡೆ ತೆಗಿಬೋದೇನೋ ಅಂದ್ಕೊಂಡು ಹೊರಗಡೆ ತೆಗಿತಾ ಇದ್ವಿ. ಸೊ ಇಲ್ಲಿ ನಿಂತ್ಕೊಂಡಿದೆ ಗಣಪತಿ ದೇವಸ್ಥಾನ, ಅಲ್ಲೂ ಕೂಡ ಅಲೋ ಇಲ್ಲ ಅಂದರು, ಸುಮ್ಮನೆ ಏನಕ್ಕೆ ಅಂತ ಹೇಳಿ. ಆಮೇಲೆ ಪ್ರಸಾದ ಇಲ್ಲಿ ಇದ್ದೇ ಇರುತ್ತೆ, ಬೆಳಗ್ಗೆ ಟಿಫನಿಗೂ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ, ಸಂಜೆ ಸ್ನ್ಯಾಕ್ಸ್ ಇರುತ್ತೆ, ಮತ್ತು ನೈಟ್ ಊಟ ಕೂಡ ಇರುತ್ತೆ. ತುಂಬ ಸೌಕರ್ಯ ಇದೆ ದೇವಸ್ಥಾನದಲ್ಲಿ. ಹಾಗೆ ಒಳಗಡೆ ಒಂದು ಹಾಲ್ ಇದೆ ಊಟದ ಹಾಲು, ಬಟ್ ಅಲ್ಲಿ ಏನೋ ರಿಪೇರಿ ನಡೀತಾ ಇದೆ ಅಂತ ಹೇಳಿ ಹಿಂಭಾಗದಲ್ಲಿ ಟಿಫನು ಊಟ ಎಲ್ಲ ಕೊಡ್ತಾ ಇದ್ದಾರೆ. ನನಗೆ ಉಪ್ಪಿಟ್ಟು ಇಷ್ಟ ಅಲ್ಲ, ನಾನು ಉಪ್ಪಿಟ್ಟು ಇವರು ಉಪ್ಪಿಟ್ಟು ಹಾಕ್ಕೊಂಡ್ರು. ಅನ್ನ ಸಾಂಬಾರು ಪಾಯಸ ಎಲ್ಲ ಇತ್ತು. ಸುಮಾರು ಅನ್ನ ಸಾಂಬಾರು ಎಲ್ಲ ಉಳಿದಿತ್ತು. ಬೇಕು ಅನ್ನೋರಿಗೆ ಕೊಟ್ಟು ಕೂಡ ಕಳಿಸ್ತಾ ಇದ್ರು. ಹಾಗೆ ಟೀ ಕಾಫಿ ನಿಮ್ಗೆ ಏನು ಬೇಕು ಅದೆಲ್ಲ ವ್ಯವಸ್ಥೆ ನೋಡಿ ಎಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಅಂದರೆ ತುಂಬ ನೀಟಾಗಿ ಕ್ಲೀನಾಗಿಯೂ ಕೂಡ ಇದೆ ದೇವಸ್ಥಾನ. ತುಂಬ ಖುಷಿಯಾಗುತ್ತೆ ಅಲ್ಲಿ ಹೋದರೆ.
ನೋಡಿ ಫ್ರೆಂಡ್ಸ್, ಹರಿಹರಕ್ಕೆ ರೀಚ್ ಆದ್ವಿ. ಇವಾಗ ಇವರು ಇಲ್ಲೇ ಸರ್ಕಲಲ್ಲಿ ಬಿಟ್ಟು ಹೋಗ್ತಾರೆ. ಇವ್ರದ್ದು ಒಂದು ಸ್ವಲ್ಪ ಕೆಲಸ ಇದೆ ಅಂತೆ. ನಾನು ಇಲ್ಲಿಂದ ನನ್ನ ಮಗ ಬರ್ತಾ ಇದ್ದಾನೆ, ಅವನ ಜೊತೆಗೆ ಹೋಗ್ತೀನಿ. ನಮ್ಮ ಊರಮ್ಮನ ದೇವಸ್ಥಾನ. ಸೊ ಅತಿ ಶೀಘ್ರದಲ್ಲಿ ನಮ್ಮ ಊರಿನ ಊರಮ್ಮನ ಜಾತ್ರೆ ಇದೆ. ಸೊ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಮಹಾತಾಯಿ ಎಲ್ಲರಿಗೂ ಒಳ್ಳೇದು ಮಾಡಮ್ಮ ತಾಯಿ. ಸೊ ಇವಾಗ ನಾನು ಇಲ್ಲೇ ಇಳ್ಕೋತೀನಿ. ಇಳ್ಕೊಂಡು ಸ್ವಲ್ಪ ಸಾಮಾನು ತೊಗೊಂಡು ಹೋಗೋದಿದೆ. ನಿನ್ನೆ ವಿಡಿಯೋದಲ್ಲಿ ಸ್ವಲ್ಪ ಸಾಮಾನು ತೊಗೊಂಡೋಗಿರ್ಲಿಲ್ಲ, ಹಾಗಾಗಿ ಇವತ್ತು ಚಪಾತಿ ಹಿಟ್ಟು, ಪೇಸ್ಟು, ಮತ್ತೇನ್ರಿ ಬ್ರೂ, ಹಾಗೆ ಮೊಟ್ಟೆ ಅದೆಲ್ಲ ತೊಗೊಂಡು ಹೋಗ್ಬೇಕು. ಇಲ್ಲಿ ಇಳ್ಕೋತೀನಿ ಬಿಡಿ.
ಪೂಜಾ.
ಅದು ಕೊಡಿ.
ಪೂಜಾಕ್ಕೆ सोडून देऊ नका.
ಸರಿ, ಹೋಗಿ ಬನ್ನಿ. ಬರಲಾ? ಓಕೆ ಬಾಯ್, ಬೇಗ ಬನ್ನಿ.
ಬಾಟಲ್.
ಯಾವುದು?
ಬಾಟಲ್ ಅಮ್ಮ.
ಸರಿಯಪ್ಪ, ನೀರೇ ಕುಡ್ದಿಲ್ಲ. ಓಕೆ ಬಾಯ್. ಇಲ್ಲೊಂಚೂರು ಸಾಮಾನು ತೊಗೊಂಡೋಗ್ಬೇಕು, ಕಿರಾಣಿ ಅಂಗಡಿಗೆ ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಸಾಮಾನು ಸ್ವಲ್ಪ ಹಿಟ್ಟು ಮತ್ತು ಪೇಸ್ಟು ಅವೆಲ್ಲ ಖಾಲಿಯಾಗಿತ್ತು, ತೊಗೊಂಡು ಬಂದೆ. ಇವಾಗ 8:30 ಆಗಿದೆ. ಹೋಗೇನೋ ಬಂದ್ಬಿಡ್ತೀವಿ. ಇವಾಗ ಅಡುಗೆ ಮಾಡಬೇಕು. ಏನಾದರೂ ಚಪಾತಿ ಮತ್ತು ಪಲ್ಯ ಮಾಡಿಬಿಡ್ತೀನಿ. ಅನ್ನ ಸಾಂಬಾರು ಏನೂ ಬೇಡ, ಚಪಾತಿ ಪಲ್ಯ ಆದರೆ ಸಾಕು ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿದೆ. ಫ್ರೆಶ್ ಆಗಿಬಿಟ್ಟು ಮಾಡಬೇಕು. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬಂದಿದ್ನಲ್ಲ, ಹಾಗಾಗಿ ಮತ್ತೆ ಕೈಕಾಲು ಮುಖ ತೊಳ್ಕೊಬಾರ್ದು ಅಂತಾರೆ. ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ಫ್ರೆಶ್ ಆಗಿ ಅಡುಗೆ ಮಾಡೋಕ್ಕೆ ಹೋಗ್ತೀನಿ. ಸೊ ಖಂಡಿತ ನಿಮ್ಮ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದರೆ ಸೊ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಹಾಗೆ ನನ್ನ ವೀಡಿಯೋಸ್ಗಳು ನಿಮ್ಮೆಲ್ಲರಿಗೂ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ನನ್ನ ವೀಡಿಯೋಸನ್ನ ಶೇರ್ ಮಾಡಿ. ಸೊ ಓಕೆ, ಮತ್ತೆ ಹೊಸ ವೀಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. Bye bye friends, good night.